Welcome to Radha channel. ನೋಡಿ ಫ್ರೆಂಡ್ಸ್, ಇದು ಮರಕೆಸು ಹೇಳಿ. ಇದೆಲ್ಲ ಪಿಟಿ ಪಿಟಿ ಎಲೆ ಇತ್ತಲ್ಲ, ಇದು ನಮಗೆಲ್ಲ ಎಣ್ಣೆ ಎಲ್ಲ ಹಚ್ಚಿ ಬೇಯಿಸಿಕೆಲ್ಲ ಕಷ್ಟ ಆಯ್ತು. ಹಾಗಾಗಿ ಇದರದ್ದೊಂದು ನಾವೆಲ್ಲ ಕಾಯಿ ಕೆಸಿನ ಎಲೆ ಬಜ್ಜಿ ಅಂದರೆ ಕಾಯಿ ಹಾಕಿ ಮಾಡ್ತೇವಲ್ಲ, ನಾನು ಸ್ವಲ್ಪ ಡಿಫ್ರೆಂಟ್ ಟೈಪ್ ಈ ಚಟ್ನಿ ಮಾಡಿ ತೋರಿಸ್ತಾ. ಹೈ ಕ್ಲಾಸ್ ಊಟಕ್ಕೆ ಆಗಲಿ, ಮೊಸರಿಗಾಯಿ ಮೊಸರನ್ನಕ್ಕಾಗಲಿ, ದೋಸೆಗೆ ಎಲ್ಲದಕ್ಕೂ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಅದೀಗ ಹೇಗೆ ಅಂತ ಮಾಡಿ ತೋರಿಸ್ತೆ ನೋಡಿ. ಒಂದು ಲೋಟ ಸಾಸಿವೆ, ಅರ್ಧ ಮೆಂತೆ. ಈಗ ಸಾಸಿವೆ ಫಸ್ಟ್ ಹುರ್ಕೊಂತೆ. ಒಂಚೂರು ಸೊಪ್ಪು ಕತ್ತರಿಸ್ಕೊಂಬ ಹೀಗೆ. ನೋಡಿ, ಸಾಸಿವೆ ಈಗ ಹೊಟ್ಟು ಅಷ್ಟು ಹುರ್ಕೊಳಂತ. ಬಟ್ಲಿಗೆ ಹಾಕಂತ, ಬಾಣಲೆಗೆ ಮೆಂತೆ ಹಾಕಂತ. ಈ ಸಾಸಿವೆ ಕಾಳು ಮಿಕ್ಸಿಗೆ ಹಾಕೊಂಡೆ. ಮೆಂತೆ ಹುರಿಯೋದ್ರಲ್ಲಿ ಇದನ್ನು ಹುಡಿ ಮಾಡ್ಕೊಂಬತ್ತೆ. ನೋಡಿ, ಮೆಂತೆ ಕಾಳು ಸಹ ಹೀಗೆ ಹೊಟ್ಟಬೇಕು, ಹೊಟ್ಟಾ ಇಟ್ಕೊಂಡು. ಫ್ರೆಂಡ್ಸ್, ಇದನ್ನು ಬಾಣಲೆಗೆ ಹಾಕೊಂಬ. ಮೆಂತೆ ಸಹ ಹುಡಿ ಮಾಡ್ಕೊಂಬತ್ತೆ. ಫ್ರೆಂಡ್ಸ್, ಮೆಂತೆ ಸಹ ಹುಡಿ ಮಾಡ್ಕೊಂಡಿದೆ. ಎಳ್ಳೆಣ್ಣೆ ಮಾಡಿ ಇಟ್ಕೊಂಡದ್ದು, ಆ ಎಣ್ಣೆಯಲ್ಲಿ ಮಾಡ್ರೆ ಮಾತ್ರ ಈ ಚಟ್ನಿ ಎಲ್ಲ ಲಾಯ್ಕ್ ಆಗೋದು ಫ್ರೆಂಡ್ಸ್. ಒಂಚೂರು ಮೆಣಸು ಹುರ್ಕೊಂಬ. ನೋಡಿ, ಒಂಚೂರು ಹಿಂಗೆ ಹಾಕೊಂಡೆ. ಚೂರು ಮೆಣಸು ಹಾಕೊಂಬ. ಒಂಚೂರು ಬೇವಿನೆಲೆ ಹಾಕೊಂತ ಇದ್ದೆ. ಬಟ್ಲಿಗೆ ಹಾಕಂತ ಇದ್ದೆ. ಫ್ರೆಂಡ್ಸ್, ಇಲ್ಲಿ ಕಟ್ಟಿಗೆ ಒಲೆಯಲ್ಲಿ ಬೆಂಕಿ ಮಾಡ್ತಾ ಇದ್ದೇನೆ, ಮಾಡಿದೆ. ಅದು ಬಾಣಲೆ ಹಾಕೊಂಡೆ, ನೀರು ಹಾಕೊಂಬ. ಫ್ರೆಂಡ್ಸ್, ಒಂಚೂರು ಹುಣಸೆ ಹುಳಿ ಹಾಕೊಂಡಿದ್ದೆ. ಫ್ರೆಂಡ್ಸ್, ಒಂಚೂರು ಒಂದು ಮುಷ್ಟು ಉಪ್ಪು ಹಾಕೊಂಡಿದ್ದೆ. ಮತ್ತೆ ನೋಡ್ಕೊಂಡು ಹಾಕೊಳ್ಬೋದು, ಅದೆಲ್ಲ ಹುಳಿ ಉಪ್ಪು ಎಲ್ಲ. ಫ್ರೆಂಡ್ಸ್, ಮುಚ್ಚಿಟ್ಬಿಡುವ. ಫ್ರೆಂಡ್ಸ್, ಬೆಂಕಿ ಸಹ ಹುಳಿ ಮಾಡ್ಕೊಂಡು ಬರ್ತೆ.
ಫ್ರೆಂಡ್ಸ್, ಮೆಣಸು ಪುಡಿ ಮಾಡ್ಕೊಂಬಂದಿದ್ದೆ, ಅದನ್ನು ಸಹ ಒಂದು ಬೌಲಿಗೆ ಹಾಕ್ಕೊಂತ ಇದ್ದೆ. ಈ ಚಟ್ನಿಗೆ ಒಂದು ಬೆಳ್ಳುಳ್ಳಿ ಅಗತ್ಯ ಬೇಕೇ ನೋಡಿ, ಎಲ್ಲ ಒಂಚೂರು ಜಜ್ಕೊಂತ ಇದ್ದೆ. ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೆ, ಇಲ್ಲ ಹಾಕೊಂಬ. ಮಿಷಿನಲ್ಲಿ ಮಾಡಿದ ಎಣ್ಣೆ, ಎಳ್ಳೆಣ್ಣೆ ಹಾಕಿ ಪೂರ ಹಾಕೊಂಡೆ, ಸಾಸಿವೆ ಹಾಕೊಂಡೆ ಫ್ರೆಂಡ್ಸ್. ನೋಡಿ, ಬೆಳ್ಳುಳ್ಳಿ ಹಾಕೊಂಡೆ, ಸಾಸಿವೆ ಎಲ್ಲ ಹೊಟ್ಟಿ ಆಯಿತು. ಈಗ ಬೇವಿನೆಲ್ಲ ಹಾಕೊಂತ ಇದ್ದೆ. ಬಾಣಲೆ ಕೆಳಗೆ ಇಟ್ಕೊತ ಇದ್ದೆ. ಇದನ್ನೆಲ್ಲ ಮಿಕ್ಸಿಗೆ ಹಾಕೊಂಡು ಬರ್ತೆ ಈ ಸೊಪ್ಪನ್ನು. ನೋಡಿ ಫ್ರೆಂಡ್ಸ್, ಬೌಲಿಗೆ ಹಾಕೊಂಡಿದ್ದೆ, ಮಿಕ್ಸಿಗೆ ಹಾಕೊಂಡು ಬಂದು ಹಿಂಗೆ ಹಾಕೊಂಬ ಬೇಕಾದಷ್ಟು ಈ ರಸ. ಫ್ರೆಂಡ್ಸ್, ಇದು ಎಷ್ಟೆಷ್ಟು ಬೇಕೋ ಅಷ್ಟು ಹಾಕೊಂಡ್ರೆ ಯಾವ ಬೇಕಾದ್ರೆ ಮಾಡ್ಕೊಳ್ಳಕ್ಕೆ ಫ್ರೆಂಡ್ಸ್. ಹಿಂಗೆ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಸಿವೆ, ಅರ್ಧ ಮೆಂತೆ. ಇದನ್ನೊಂದ್ಸಲ ಪುನಃ ಒಂದ್ಸಲ ಮಿಕ್ಸಿಗೆ ಹಾಕೊಂಡು ಬಂದುಬಿಟ್ಟೆ. ಬೆಳ್ಳುಳ್ಳಿ ಒಗ್ಗರಣೆಗೆ ಹಾಕೊಂತ ಇದ್ದೆ. ಹೈ ಕ್ಲಾಸ್ ಆಗಿದೆ ಚಟ್ನಿ ಅಂದರೆ ಅಮೃತವೇ, ಅಷ್ಟು ರುಚಿಯಾಗಿದೆ ಫ್ರೆಂಡ್ಸ್. ಮತ್ತು ತೆಂಗಿನಕಾಯಿ ಸಹ ಹಾಕಲಿಲ್ಲ ನೋಡಿ, ಇದು ನಾನು ಹಾಗೆ ಹೊಸ ನಮೂನೆ ಮಾಡಿದ್ದು. ನಮಗೆ ಊಟಕ್ಕೆ ಎಲ್ಲ ಹೈ ಕ್ಲಾಸ್ ಆಗ್ತದೆ. ಕೆಸಿನೆಲೆ ಮರಕೆಸು ಪ್ರಯೋಜನಗಳಂತ ಹೇಳಿ ಆಯಿತು. ನಾವು ಈ ವರ್ಷ ತಿಂದರೆ ಬರುವ ವರ್ಷ ನಮಗೆ ಕಿಡ್ನಿ ಪ್ರಾಬ್ಲಮ್ ಯಾವುದು ಬಾರ್ದಾಗೆ ತಡೆಗಟ್ಟುವ ಶಕ್ತಿ ಇತ್ತಂತ ಎಲೆಗೆ, ಅಷ್ಟು ಶಕ್ತಿ ಅಂತೇಳಿ ಹಾಗೆ ಹಿರಿಯವರು ಹೇಳೋದು ಹಾಗೆ. ಮತ್ತು ನಮಗೆ ಮರಕೆಸುವಲ್ಲಿ ಸಿಕ್ಕೋ ಪ್ರಯೋಜನಗಳೆಲ್ಲ ಇದರಿಂದ ಸಹ ಸಿಕ್ಕುತ್ತೆ ಫ್ರೆಂಡ್ಸ್. ಮತ್ತು ಜಾಸ್ತಿ ವಿನ ಕಡಿಮೆ ಅಲ್ಲ. ಮೋಷನ್ಗಂತೂ ಹೈ ಕ್ಲಾಸು, ಸೊಪ್ಪುಗಳಲ್ಲೇ ರಾಜ ಅಂತ ಹೇಳೋಕೆ ಇಷ್ಟಪಡ್ತೇನೆ ನಾನು ಫ್ರೆಂಡ್ಸ್. ಕೆಸಿನ ಎಲೆ ಅಂದರೆ ಅಷ್ಟು ಒಳ್ಳೇದು ನಮ್ಗೆ ಆರೋಗ್ಯಕ್ಕೆ. ನೋಡಿ ಫ್ರೆಂಡ್ಸ್, ಎಲ್ಲವೂ ಇದರಲ್ಲಿ ಏನು ಎಂಥದ್ದು ಕಲಬೆರಿಕೆ ಇಲ್ಲ ಅಂದರೆ ಎಣ್ಣೆಯಿಂದ ಹಿಡಿದು ಎಲ್ಲ ಪ್ಯೂರ್, 100% ಪ್ಯೂರೇ ಹಾಗೆ ಹೇಳೋಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಇಂಥದ್ದೆಲ್ಲ ತಿಂದರೆ ನಮಗೇನು ಯಾವ ಕಾಯಿಲೆ ಹತ್ತಿರ ಬರಲಿಕ್ಕಿಲ್ಲ ನಮಗೆ. ಆಫ್ ಮಾಡೋ ಫ್ರೆಂಡ್ಸ್, ಬೌಲ್ ಟ್ರಾನ್ಸ್ಫರ್ ಮಾಡುವ ಫ್ರೆಂಡ್ಸ್. ಬೌಲ್ ಟ್ರಾನ್ಸ್ಫರ್ ಮಾಡ್ಕೊಂಡಿರುವ. ಎಷ್ಟೋ ರುಚಿಯಾದ ಮರಕೆಸುವುದು ಚಟ್ನಿ ರೆಡಿಯಾಗಿದೆ. ಹೈ ಕ್ಲಾಸ್ ಅಂದರೆ ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ತೆಂಗಿನಕಾಯಿ ಹಾಕಿ ಮಾಡೋ ಚಟ್ನಿಗಾರೆ ತೆಂಗಿನೆಣ್ಣೆ ಲಾಯ್ಕು. ಇದಕ್ಕೆ ನಾನು ಕಾಯಿ ಹಾಕಲಿಲ್ಲಲ್ಲ, ಹಾಗಾಗಿ ಇದಕ್ಕೆ ಅಂತೂ ಹೈ ಕ್ಲಾಸ್ ತುಪ್ಪವೇ ಲಾಯ್ಕ್ ಫ್ರೆಂಡ್ಸ್. ಒಂಚೂರು ಚಟ್ನಿ ಹಾಕೊಂಡು High class friends. ಸರಿ, ಹುಣಸೆ ಹುಳಿ ಸಹ ಬೇಕು, ಸ್ವಲ್ಪ ಹುಳಿಯೇ ಇರಬೇಕು. ತುಂಬ ಅಂದರೆ ತುಂಬ ರುಚಿಯಾಗಿದೆ ಫ್ರೆಂಡ್ಸ್. ಖಂಡಿತ ನೀವು ಸಹ ಟ್ರೈ ಮಾಡಿ. ಮರಕೆಸು ಸಿಕ್ಕಿದ್ರೆ ಈ ಮಳೆಗಾಲದೆಲ್ಲ ಬರೀ ಕೆಸು ಎಲ್ಲ ಸಿಕ್ಕಿದ್ರೆ ಅದರ ಸಹ ಹೀಗೆ ಮಾಡಿ ಫ್ರೆಂಡ್ಸ್. ಇದೇ ರುಚಿ, ಅದೇ ರುಚಿ, ಹೈ ಕ್ಲಾಸ್ ರುಚಿ. ಸರಿ, ಬೆಳ್ಳುಳ್ಳಿ ಹಾಕಿದರೆ ಸರಿ. ಎಣ್ಣೆ ಮಾತ್ರ ಪ್ಯೂರ್ ಇರಬೇಕಷ್ಟೇ. ಎಣ್ಣೆ ನಿಮ್ಮ ಹತ್ರ ಎಳ್ಳೆಣ್ಣೆ, ನೆಲಕಡಲೆ ಎಣ್ಣೆ ಇಲ್ಲದಿದ್ದರೆ ಪ್ಯೂರ್ ತೆಂಗಿನ ಎಣ್ಣೆ ಆದರೂ ನಡೀತದೆ. ಆದರೆ ಆ ಎರಡೆಣ್ಣೆ ಲಾಯಕ್ ಆಗೋದು ಇದಕ್ಕೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೀಬೇಡಿ. Thank you.